ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ. ರಾಮದುರ್ಗ: ಮುಂಬರುವ 2026-27ನೇ ಸಾಲಿನ ಕೇಂದ್ರ ಬಜೆಟ್ನಲ್ಲಿ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ನೂತನ ರೈಲ್ವೆ ಮಾರ್ಗ ಅನುಷ್ಠಾನಗೊಳಿಸಲೇಬೇಕೆಂದು ಒತ್ತಾಯಿಸಿ ಶುಕ್ರವಾರ ಪಟ್ಟಣದ ಹುತಾತ್ಮ ಸರ್ಕಲ್ನಲ್ಲಿ ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಆರಂಭಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ಲೋಕಾಪುರದಿಂದ ಧಾರವಾಡದವರೆಗೆ ರೈಲು ಮಾರ್ಗ ಆಗಲೇಬೇಕು. ಈ ಸಲದ ಬಜೆಟ್ನಲ್ಲಿ ಅನುಮೋದನೆ ಸಿಗಲೇಬೇಕು.
ನಾವೆಲ್ಲರೂ ಧರಣಿ ಮಾಡ್ತಾ ಇದ್ದೇವೆ. ಇಲ್ಲಿ ಮಕ್ಕಳಿಗೆಲ್ಲ ಎಜುಕೇಷನ್ದಲ್ಲಿ ತ್ರಾಸ ಐತಿ. ಎಲ್ಲರೂ ಹುಬ್ಳಿ, ಬೆಳಗಾವಿ, ಧಾರವಾಡ ಈ ರೀತಿ ಹೆಚ್ಚಿನ ವ್ಯಾಸಂಗಕ್ಕಾಗಿ ಬೇರೆ ಊರಿಗೆ ಹೋಗ್ಬೇಕಾಗೈತಿ. ಆ ಪ್ರಕಾರವಾಗಿ ಮಕ್ಕಳಿಗೆಲ್ಲ ಆಯ್ತು, ಆಮೇಲೆ ಹೆಣ್ಣು ಮಕ್ಕಳಿಗಾಯ್ತು, ರೈಲ್ವೆ ಅತ್ಯವಶ್ಯಕ. ಇದು 20 ವರ್ಷದಿಂದ ಆಗಬೇಕಾದಂಥ ಕೆಲಸ ಭಾಳ ವಿಳಂಬ ಆಯ್ತು. ಈಗ ಕುತ್ಬುದ್ದೀನ್ ಖಾಜಿ ಅವ್ರ ನೇತೃತ್ವದೊಳಗೆ ಇವರೆಲ್ಲರೂ, ಕುತ್ಬುದ್ದೀನ್ ಖಾಜಿ ಅವ್ರ ನೇತೃತ್ವದೊಳಗೆ ಇವರೆಲ್ಲರೂ ನಾವೆಲ್ಲರೂ ಕೂಡಿ ಈ ಧರಣಿಯನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಕೇಂದ್ರ ಸರ್ಕಾರದವರು ನಮ್ಮ ಕರೆಗೆ ಓಗೊಟ್ಟು ನಮ್ಮ ಕರೆಯನ್ನು ಸ್ವೀಕರಿಸಿ ನಮ್ಮ ತಾಲೂಕಿಗೆ ರೈಲ್ವೆ ಮಾರ್ಗವನ್ನು ಒದಗಿಸಿಕೊಡ್ಬೇಕಂತ ನಾನು ಕಳಕಳಿಯಿಂದ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ ಇಲ್ಲಿ ಇದ್ದಿರ್ತಕ್ಕಂಥ ಎಲ್ಲರಿಗೂ ಎಲ್ಲರೂ ಸಹಾಯ ಮಾಡಿ ನಾವೆಲ್ಲರೂ ಧರಣಿಯನ್ನು ನಾವು ಇನ್ನರ್ವೀಲ್ ಸಂಸ್ಥೆ ಆಯಿತು, ನಮ್ಮ ಲಯನ್ಸ್ ಸಂಸ್ಥೆ ಆಯಿತು, ನಾವು ಇವರೊಂದಿಗೆ ಬೆಂಬಲವಾಗಿ ನಿಂತು ನಾವು ಈ ಧರಣಿಯನ್ನು ಮುಂದುವರಿಸ್ತಾ
6-7 ತಿಂಗಳಿಂದ ಆತು ಹೋರಾಟ ಮಾಡ್ತಾ ಇದ್ದು. ನಮ್ಮ ಕುತುಬುದ್ದೀನ್ ಕಾಜಿ ಅವರಂತೂ ನಾವು ರೈಲ್ವೆದಾಗ ಹತ್ತವರು, ನಾವು ನೀವು ನಮ್ಮ ಮಕ್ಕಳು ಮರಿ. ಆದ್ರೆ ಜಾಸ್ತಿ ಜವಾಬ್ದಾರಿ ತಗೊಂಡು ರೈಲ್ವೆ ಹೋರಾಟನ ಮಾಡ್ತಕ್ಕಂಥ ಕುತುಬುದ್ದೀನ್ ಕಾಜಿ ಸರ್ ಅವ್ರಿಗೆ ನಮ್ಮ ರಾಮದುರ್ಗ ತಾಲೂಕು ವತಿಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ತದನಂತರ ನಮ್ಮ ತಾಲೂಕಿಗೆ ಕನಸಿನ ಮಾತಾಗಿತ್ತು ರೈಲ್ವೆ ಬರೋದು. ಯಾರಿಗೆ ಕನಸು ಮನಸ್ಸಿನಾಗೂ ರೈಲ್ವೆ ಬರ್ತೈತೆ ಅಂತ ಅನ್ಕೊಂಡಿರ್ಲಿಲ್ಲ. ಏನೋ ಒಂದು ಕ್ರಾಂತಿಕಾರಿಗಳ ತಲೆಯಲ್ಲಿ ಬಂದು ನಾವು ನಮ್ಮ ರಾಮದುರ್ಗ ರೈಲ್ವೆ ಮಾಡ್ಕೋಬಾರ್ದ್ಯಾಕ ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಎಲ್ಲರೂ ಮುಂದಾಗ್ಯಾರ ಹೋರಾಟಕ್ಕೆ. ಇದು ಬಂದೇ ಬರ್ತೈತಿ ಅನ್ನುವಂಥ ಭರವಸೆ ಕೂಡ ನನಗೂ ಐತಿ. ಯಾಕಂದ್ರೆ ಪ್ರತಿಯೊಂದನ್ನು ಪಡ್ಕೋಬೇಕಾದ್ರ ಈಗಿನ ಸರ್ಕಾರಗಳು ತಾವಾಗೆ ಬಂದು ಯಾವ ನಮ್ಮ ಮನೆ ಮನೆಗೆ ಅವನು ಕೊಡಂಗಿಲ್ರಿ. ಹೋರಾಟದಿಂದ ಮಾತ್ರ ಅವ್ನು ಪಡ್ಕೊಳಕ್ ಸಾಧ್ಯ. ಈಗ ಹೋರಾಟ ನಡೆದೈತಿ ಆಲ್ರೆಡಿ. ಇದ ಹೋರಾಟಕ್ಕೆ ನಾವು ಇನ್ನೂ ಹೆಚ್ಚಿನ ಸಂಖ್ಯೆ ಒಳಗೆ ಸಪೋರ್ಟ್ ಮಾಡಿದ್ರೆ ನಾವೆಲ್ಲರೂ ಮನ್ಯಾಗ ಇದ್ದಂಥವ್ರು ಈಗಿನೇನು ಬಂದಾರಲ್ಲ, ಇವ್ರ ಹೆಂಡ್ರು, ಇವ್ರ ಗಂಡ್ರು, ಇವ್ರ ಮಕ್ಕಳು ಅಷ್ಟೇ ಹತ್ತುದಿಲ್ರಿ ರೈಲ್ವೆದಾಗ. ಪ್ರತಿಯೊಬ್ರು ಯಾರ್ಯಾರು ಹಳ್ಳ್ಯಾಗದಿರಿ, ಮನ್ಯಾಗದಿರಿ, ಅಂಗಡ್ಯಾಗದಿರಿ, ಎಲ್ಲೆಲ್ಲ ಇದಿರಲ್ಲ, ಪ್ರತಿಯೊಬ್ಬರು ಫ್ಯಾಮಿಲಿಯವರು ರೈಲ್ವೆ ಹತ್ತಾಕ ಅವಶ್ಯಕತೆ ಐತಿ.
ವೇದಿಕೆಯಲ್ಲಿ ಆಸೀನರಾಗಿರುವ ಪರಶುರಾಮನ ಪಾವಿತ್ರ್ಯದೊಂದಿಗೆ ಆಧುನಿಕ ಪರಶುರಾಮನಾಗಿ ಹೋರಾಟದ ವೇದಿಕೆಯಲ್ಲಿ ಮಾರ್ಗದರ್ಶನ ಮಾಡೋದಕ್ಕೆ ಇರುವಂತ ಕುತುಬುದ್ದೀನ್ ಖಾಜಿರವರೇ, ಇಲ್ಲಿಂದಲೇ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಅನಂತ ಧನ್ಯವಾದಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ರೆ, ಈ ದಿನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಹುಟ್ಟಿದ ದಿನ. ನೇತಾಜಿರವರ 129ನೇ ಜನ್ಮದಿನ. 1897 ಇದೇ ದಿನ, ಅಂದ್ರೆ ಜನವರಿ 23ರಂದು ಒಡಿಶಾದ ಕಟಕ್ನಲ್ಲಿ ಜನಿಸಿದ್ರು. ತಮಗೆಲ್ಲವೂ ಗೊತ್ತಿರುವ ಹಾಗೆ ಸಶಸ್ತ್ರ ಹೋರಾಟ, ಬ್ರಿಟಿಷರ ವಿರುದ್ಧವಾಗಿ ಸಶಸ್ತ್ರ ಹೋರಾಟ ಮಾಡೋದಕ್ಕೆ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಕಟ್ಟಿದ್ರು. ಅದನ್ನ ಆಜಾದ್ ಹಿಂದ್ ಫೌಜ್ ಅಂತ.
ಒಂದೆರಡು ಮಾತಾಡಕ್ಕೆ ಹೇಳಿದ್ದಾರೆ. ಈ ರೈಲ್ವೆ ಬಗ್ಗೆ ಮಾತಾಡ್ಬೇಕಂದ್ರೆ ಮೊದಲನೇದಾಗಿ ಬಾಗಲಕೋಟ್ ಕುಡ್ಚಿ ರೈಲ್ವೆ ಹೋರಾಟ ಯಾವ ಥರ ಕುತ್ಬುದ್ದೀನ್ ಕಾಜಿ ಅವರು ಮಾಡಿದ್ರು ಅಂತಂದ್ರೆ ನನಗೆ ಗೊತ್ತೈತೆ. ಯಾಕಂದ್ರೆ ನಾನು ಮೂಲತಃ ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆನವರು. ಇಲ್ಲಿ ಬಂದು ನಾ 30 ವರ್ಷ ಆತ ರಾಮದುರ್ನಲ್ಲಿ. ಯಾಕಂದ್ರೆ ಕುತ್ಬುದ್ದೀನ್ ಕಾಜಿ ಅವರು ರೈಲ್ವೆ ಹೋರಾಟ ಮಾಡೋ ಮುಂದೆ ನಾ ಇನ್ನ SLC ಅಥವಾ ಏನಾದ್ರು ಫಸ್ಟ್ ಇಯರ್ ಇರ್ಬೋದು. ಇವತ್ತಿನ ಅವರ ಪರಿಶ್ರಮ, ಅವರ ಇದರಿಂದ ಬಾಗಲಕೋಟ್ ಕುಡ್ಚಿ ರೈಲ್ವೆ ಆಗಿದ್ದು. ಅದಕ್ಕೆ ಏನೈತಲ್ಲ, ಈ ರೈಲ್ವೆ ಆಗ್ಬೇಕಂತಂದ್ರೆ ನಾವು ಒಮ್ಮೆ ಆಗಂಗಿಲ್ಲ. ಯಾಕಂದ್ರೆ 20-30 ವರ್ಷ ಪರಿಶ್ರಮದಿಂದ ಇವತ್ತಿನ ಬಾಗಲಕೋಟ್ ಕುಡ್ಚಿ ರೈಲ್ವೆ ಹಳಿ ಜೋಡ್ಸಾಕತ್ತಾರ, ರೈಲ್ವೆ ಆಗಿದೆ. ಅದಕ್ಕೆ ನಾ ದಯವಿಟ್ಟು ರಾಮದುರ್ಗ ತಾಲೂಕಿನ ಜನತೆಗೆ ಹಾಗೂ ಸವದತ್ತಿ ತಾಲೂಕಿನ ಜನತೆಗೆ ಮನವಿ ಮಾಡೋದು ಏನಂತಂತಂದ್ರೆ, ಇವತ್ತಿನ ದಿವಸ ನಾವು ಸ್ವಯಂ ಪ್ರೇರಿತವಾಗಿ ನಾವು ಬಂದು ಏನೈತಲ್ಲ ಸ್ಟ್ರೈಕ್ನಾಗ ಆಗಲಿ ಅಥವಾ ನಾವೇನೈತಲ್ಲ ಭಾಗವಹಿಸುವುದರಿಂದ ಏನೈತಲ್ಲ ಮುಂದಿನ ದಿನಮಾನಗಳು ಏನೈತಲ್ಲ ರೈಲ್ವೆ
25 ವರ್ಷಗಳಿಂದ ಈ ಹೋರಾಟ ಆಕೋತ ಬಂದೈತಿ. 2019ರಲ್ಲಿ ಇಲ್ಲಿ ಸರ್ವೆ ಆಗಿ ಅದನ್ನ ಅನುಮೋದನೆಗೆ ರೈಲ್ವೆ ಮಂತ್ರಾಲಯಕ್ಕೆ ಕಳಿಸಿ ಅದನ್ನ ಅನುಮೋದನೆ ತಗೊಂಡು ಈಗಾಗಲೇ ಕೆಲಸ ಚಾಲು ಮಾಡಬೇಕಾಗಿತ್ತು. ಆದ್ರೆ ಈ ಇಚ್ಛಾಶಕ್ತಿ ಕಡಿಮೆ ಇರುವುದರಿಂದ ಅವಾಗಿನ ಅಧಿಕಾರಿಗಳು 2019ರಲ್ಲಿ ಕೋವಿಡ್ ಇರುವುದರಿಂದ ಅದನ್ನ ತೇಪೆ ಹಚ್ಚುವಂತ ಒಂದು ಕೆಲಸ ಮಾಡಿ ಅದನ್ನ ಕೆಲಸವನ್ನ ಮಾಡದೆ ಹಾಗೆ ಬಿಟ್ಬಿಟ್ಟಿದ್ರು. ಅದು ಗೊತ್ತಾಗಿ ಮತ್ತೆ ಇಲ್ಲಿ ಒಂದು ಚಳವಳಿ ಮತ್ತೆ ಚಾಲು ಆತು. ತೆಗ್ಗಿಯವರು ಇದ್ದಾಗ ಚಾಲು ಆತು. ನಮ್ ಡುಮಾವತ್ ವಕೀಲರು ಇದ್ದಾಗ ಅವರು ಭಾಗವಹಿಸಿ ಈ ಹೋರಾಟವನ್ನು ಚಾಲು ಮಾಡಿದ್ರು. ನಡಬರ್ಕವ್ರು ಏನು ಮತ್ತೆ ಅದು ಸ್ಥಗಿತ ಆಗಿತ್ತು. ಮತ್ತೆ ನಾವು ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಅಂತ ಹೇಳಿ ಒಂದು ಸಮಿತಿಯನ್ನು ಮಾಡಿಕೊಂಡು ಕುತುಬುದ್ದೀನ್ ಕಾಜಿ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಹೋರಾಟ ಸಮಿತಿ
ಸುಮಾರು 20-25 ವರ್ಷಗಳಿಂದ ಹೋರಾಟವನ್ನ
ಟಿವಿ ನೋಡಲು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ.